ರಾಯರ ಸೇವೆಯನ್ನು ಮಾಡುವ ಸಂದರ್ಭದಲ್ಲಿ ಅನೇಕರು ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠನ ಮಾಡ್ತಾರೆ. ಹಾಗೂ ನಮ್ಮ ಬಳಿಯಂತೂ ಬಹಳ ಜನ ಪ್ರಶ್ನೆ ಕೇಳ್ತಾರೆ, ನಾನು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಹೇಗೆ ಜಪ ಮಾಡಬೇಕು, ರಾಘವೇಂದ್ರ ಗಾಯತ್ರಿ ನನಗೆ ಉಪದೇಶ ಕೊಡಿ, ನಾನು ರಾಘವೇಂದ್ರ ಗಾಯತ್ರಿಯನ್ನು ಅಷ್ಟು ಲಕ್ಷ ಬಾರಿ ಬರೆದಿದ್ದೇನೆ, ಆದರೂ ನನಗೇನು ಫಲಗಳು ಸಿಕ್ಕಿಲ್ಲ. ಹೀಗೆ ಬಹಳಷ್ಟು ಜನ ಇದನ್ನು ತಪ್ಪು ತಿಳಿದುಕೊಂಡಿದ್ದಾರೆ. ವಾಸ್ತವವಾಗಿ ಗಾಯತ್ರಿ ಮಂತ್ರ ಅಂತ ಅಂದರೆ ಅದು ಅಪೌರುಷೇಯ, ಅದನ್ನು ಯಾರೇ ಒಬ್ಬ ವ್ಯಕ್ತಿ ರಚನೆ ಮಾಡಿರೋದಿಲ್ಲ. ಈಗ ನೀವು ಗಾಯತ್ರಿ ಮಂತ್ರ ಅಂತ ನೀವೆಲ್ಲಾದರೂ ಏನಾದರೂ ಕೇಳಿದರೆ ಅದನ್ನು ಯಾರೂ ರಚನೆ ಮಾಡಿರಲ್ಲ. ಅದು ಅನಾದಿ ಕಾಲದಿಂದ, ದೇವರು ಹೇಗೆ ಅನಾದಿ ಕಾಲದಿಂದ ಇದ್ದಾನೋ ಹಾಗೆ ಆ ಗಾಯತ್ರಿ ಮಂತ್ರಗಳು ಕೂಡ ಅನಾದಿ ಕಾಲದಿಂದ ಇರುತ್ತವೆ. ಆದ್ದರಿಂದ ಇತ್ತೀಚೆಗೆ ಅವತರಿಸಿದ ಗುರುರಾಯರ ಗಾಯತ್ರಿ ಮಂತ್ರ ಅನಾದಿ ಕಾಲದಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಗಾಯತ್ರಿ ಮಂತ್ರವನ್ನು ಯಾರೋ ಇತ್ತೀಚೆಗೆ ಸೃಷ್ಟಿ ಮಾಡಿದ್ದಾರೆ. ಅದನ್ನು ಯಾವ ಮಠಗಳಲ್ಲೂ ಕೂಡ ಪಠನೆ ಮಾಡಲ್ಲ, ಯಾವ ಗುರುಗಳು ಕೂಡ ಅದನ್ನು ಉಪದೇಶ ಮಾಡಲ್ಲ. ಯಾವುದೇ ಮಠದಲ್ಲಿ, ಮೂಲ ಮಠದಲ್ಲಿ, ನಮ್ಮ ಮಂತ್ರಾಲಯ ಮೂಲ ಮಠದಲ್ಲಿ ಯಾವುದು ಸಂಪ್ರದಾಯದಲ್ಲಿದೆಯೋ ಅದನ್ನು ಮಾತ್ರ ಅನುಸರಿಸಬೇಕು. ಉಳಿದದ್ದೆಲ್ಲವೂ ಕೂಡ ಯಾರ್ಯಾರೋ ಸೃಷ್ಟಿ ಮಾಡಿರ್ತಾರೆ. ಒಳ್ಳೆಯದಾಗುವ ಬದಲು ಒಳ್ಳೆಯದಾಗದೇ ಇರುವ ಸಾಧ್ಯತೆ ಹೆಚ್ಚಿರುತ್ತೆ. ಆದ್ದರಿಂದ ಇಂಥ ತಪ್ಪುಗಳನ್ನು ಯಾರೂ ಮಾಡಬೇಡಿ. ಈ ವಿಷಯ ನಾನು ಬಹಳ ಬಾರಿ ಹೇಳಿದ್ದೀನಿ, ಈಗಲೂ ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ. ಅದರ ಬದಲು ನೀವು ಪೂಜ್ಯಾಯ ರಾಘವೇಂದ್ರಾಯ ಹೇಳಬೇಕು. ಅದಕ್ಕಿಂತ ಶ್ರೇಷ್ಠವಾದದ್ದು ಶ್ರೀರಾಘವೇಂದ್ರ ಎಂಬುವಂತಹ ನಾಮಸ್ಮರಣೆ. ಶ್ರೀ ರಾಘವೇಂದ್ರ ಎಂಬ ನಾಮಸ್ಮರಣೆ ಇದು ಸಾಮಾನ್ಯ ಅಲ್ಲ, ಅದು ರಾಮದೇವರ ಹೆಸರು, ಹನುಮದೇವರ ಹೆಸರು. ಅದನ್ನೇ ಗುರುರಾಯರು ತಾವು ತುಂಬ ಇಷ್ಟಪಟ್ಟು ಸರಸ್ವತಿ ದೇವಿಯ ಅನುಗ್ರಹದಿಂದ ಅದನ್ನು ತಮ್ಮ ನಾಮಧೇಯವನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಆದ್ದರಿಂದ ನೀವು ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಗಾಯತ್ರಿ ಇನ್ನೊಂದಿಲ್ಲ. ನಿಮಗೇನೋ ಅದು ದೊಡ್ಡ ತುಂಬ ಅಟ್ರಾಕ್ಷನ್ ಪದ ಗಾಯತ್ರಿ ಮಂತ್ರ, ನಾನು ರಾಘವೇಂದ್ರ ಗಾಯತ್ರಿ ಜಪ ಮಾಡಿಬಿಟ್ಟೆ, ಹೀಗೆಲ್ಲ ಸುಮ್ಮನೆ ಸುಳ್ಳು ಸುಳ್ಳು ಯಾವುದೇ ಆಧಾರಗಳಿಲ್ಲದೇ, ಯಾವ ಒಂದು ಹಿನ್ನೆಲೆಯೂ ಇಲ್ಲದೆ ಇಂಥ ಮಂತ್ರಗಳನ್ನೆಲ್ಲ ಯಾರೂ ಪಠಣ ಮಾಡಬಾರ್ದು. ಒಂದು ವಿಷಯ. ಮತ್ತೊಂದು, ನಿಮಗೇನಾದರೂ ಹಾಗೆ ಮಂತ್ರಗಳನ್ನ ಪಠನೆ ಮಾಡೋದು ಅಂತಲೇ ಆದರೆ ಒಂದು ಪ್ರಸಿದ್ಧವಾದದ್ದು ಒಂದಿದೆ, ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ. ಇದು ಏನಂದರೆ, ರಾಘವೇಂದ್ರ ತೀರ್ಥರೇ, ಶ್ರೀ ರಾಘವೇಂದ್ರ ಸ್ವಾಮಿಗಳೇ, ನನ್ನನ್ನು ಯಾವಾಗಲೂ ಕೂಡ ನೀವು ಕಾಪಾಡಿ, ಯಾವಾಗಲೂ ನೀವು ನನ್ನನ್ನು ರಕ್ಷಣೆ ಮಾಡಿ ಅಂತ ಇಷ್ಟೇ ಅರ್ಥ. ಇದು ಏನೂ ಸಮಸ್ಯೆ ಇಲ್ಲ. ಈ ಶ್ಲೋಕವನ್ನು ನೀವು ನಿರಂತರ ಪಠನ ಮಾಡಲಿಕ್ಕೆ ಯಾವ ಸಮಸ್ಯೆಯೂ ಇಲ್ಲ. ಖಂಡಿತ ನೀವು ಇದನ್ನು ಮಾಡ್ಬೋದು. ಮತ್ತು ಇದು ನೀವು ರಾಯರ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ರಾಮಚಂದ್ರ ದೇವರ, ರಾಮದೇವರ ಬಳಿ ಹೋಗ್ತೀರಿ, ಆಗ ನೀವು ರಾಮಚಂದ್ರ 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 ಪಾಹಿಮಾಂ, ರಾಮಚಂದ್ರ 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 ರಕ್ಷಮಾಂ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಪಾಹಿಮಾಂ, ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ರಕ್ಷಮಾಂ. ಹೀಗೆ ನೀವು ಯಾವುದೇ ಒಂದು ಗುಡಿ ಗೋಪುರಗಳಿಗೆ ಹೋದಾಗ ನಿಮಗೆ ಅಲ್ಲಿ ಯಾವುದೇ ಮಂತ್ರಗಳು ಗೊತ್ತಾಗದೇ ಇದ್ದಾಗ ನೀವು ಈ ಒಂದು ಸ್ತೋತ್ರವನ್ನು ಇಟ್ಕೊಂಡು ಆ ಹೆಸರನ್ನು ಇಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ನೀವು ಇದನ್ನು ಹೇಳ್ಬೋದು. ಇದಕ್ಕೆ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಅದನ್ನು ಬಿಟ್ಟು ನೀವು ವೇದಕ್ಕೆ ನಾನು ಕೈ ಹಾಕ್ತೀನಿ, ನಾನು ಕೂಡ ವೇದವನ್ನು ಹೇಳಿಬಿಡ್ತೀನಿ, ರಾಯರ ಕುರಿತಾದ ಒಂದು ವೇದ ಮಂತ್ರ ಇದೆ, ಹೀಗೆಲ್ಲ ನೀವು ತಿಳ್ಕೊಳ್ತಾ ಹೋದರೆ ನೀವು ಸಮಸ್ಯೆಯಲ್ಲಿ ಪಾರಾಗುವ ಬದಲು ಇನ್ನಷ್ಟು ಸಮಸ್ಯೆಗಳನ್ನ ತಲೆ ಮೇಲೆ ಹಾಕ್ಕೊಂಡಾಗ ಆಗುತ್ತೆ. ಆದ್ದರಿಂದ ಇದನ್ನು ಸ್ಪಷ್ಟವಾಗಿ ನಿಖರವಾಗಿ ಇವತ್ತು ಕೂಡ ಇದನ್ನು ಹೇಳ್ತಾ ಇದ್ದೀನಿ, ಯಾರೂ ಕೂಡ ಅಂಥ ಕೆಲಸವನ್ನು ಮಾಡಬೇಡಿ. ಪೂಜ್ಯ ರಾಘವೇಂದ್ರ ಹೇಳಿ, ರಾಘವೇಂದ್ರ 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 ಪಾಹಿಮಾಂ ಅನ್ನುವ ಮಂತ್ರವನ್ನು ಹೇಳಿ, ಹಾಗೂ ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆ ಮಾಡಿ. ಇದೆಲ್ಲದಕ್ಕಿಂತ ಹೆಚ್ಚು ನಿಮಗೆ ಯಾವ ಮಂತ್ರವೂ ಬೇಡ, ಏನೂ ಬೇಡ. ಅವ್ರಿಗೆ ಬೇಕಾಗಿರೋದು ನಿಮ್ಮ ಹೃದಯ ಶರಣಾಗತಿ ಹಾಗೂ ಭಕ್ತಿ, ಇದು ಬೇಕು ಅವರಿಗೆ. ಅದಿಲ್ಲದೆ ನೀವು ಉಳಿದಿದ್ದೆಲ್ಲ ಏನು ಹೆಚ್ಚು ಬೆಳೆಸ್ಕೊಂಡ್ರೂ ಕೂಡ ಉಪಯೋಗ ಆಗೋದಿಲ್ಲ. ಇವತ್ತಿನ ದಿವಸ ಇದೇ ವಿಷಯದಲ್ಲಿ ಒಬ್ಬ ಭಕ್ತರು ಸಾಕ್ಷಿಯಾಗಿ ನಮ್ಮ ಮುಂದೆ ಮಾತನಾಡ್ತಾ ಇದ್ದಾರೆ. ಇವರು ಪುಣೆ ನಗರದಲ್ಲಿ ವಾಸ ಮಾಡ್ತಾರೆ. ಆನಂದ ಪಾಟೀಲ್ ಎಂಬ ನಾಮಧೇಯವನ್ನು ಇವರು ಹೊಂದಿದ್ದಾರೆ. ತುಂಬ ತಿಳ್ಕೊಂಡಿದ್ದಾರೆ, ಸಾಮಾನ್ಯವಾಗಿ ಪ್ರಮೇಯ ವಿಷಯ ಎಲ್ಲವನ್ನೂ ಕೂಡ ತಿಳಿದುಕೊಂಡಿದ್ದಾರೆ. ಆದರೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಮಾಡಿದ್ದಾರೆ. ರಾಯರ ವಿಷಯದಲ್ಲಿ ಅಷ್ಟು ತೀವ್ರವಾದ ಭಕ್ತಿಯನ್ನು ಇವರು ಹೊಂದಿದ್ದಾರೆ. ತುಂಬ ಸಾತ್ವಿಕರು, ತುಂಬ ಒಳ್ಳೆಯವರು, ತುಂಬ ಸಾತ್ವಿಕರು ಮತ್ತು ಎಲ್ಲ ಗುಣಗಳನ್ನು ಕೂಡ ಹೊಂದಿದ್ದಾರೆ. ಇವರು ಆನಂದ ಪಾಟೀಲ್ ಇವರು ಇಷ್ಟು ತಿಳಿದುಕೊಂಡರೂ ಕೂಡ ನಾಮಲೇಖನದಲ್ಲಿ ಯಾಕೆ ಭಾಗವಹಿಸ್ತಾ ಇದ್ದಾರೆ ಅಂತಂದರೆ, ಇದನ್ನು ಎಲ್ಲರೂ ಮಾಡಬೇಕು. ಅಂದರೆ ನಾಮದ ಬಲ ಇದೆಯಲ್ಲ, ರಾಯರ ನಾಮದ ಬಲ, ಅದು ಎಂಥ ವಿದ್ವಾಂಸರಿಗೂ ಕೂಡ ತಲೆದೂಗುವಂತೆ ಇದೆ. ಅಷ್ಟು ಅದ್ಭುತವಾದ ಶಕ್ತಿಯನ್ನು ಅದು ಹೊಂದಿದೆ. ಅದನ್ನು ತೋರಿಸಬೇಕಾಗಿದೆ. ಅದಕ್ಕೋಸ್ಕರ ಶ್ರೀಯುತ ಆನಂದ ಪಾಟೀಲ್ ಇವರು ಆ ನಾಮಲೇಖನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. 1 ಲಕ್ಷ ಬಾರಿ ಬರೆದಿದ್ದಾರೆ. ಅಷ್ಟಕ್ಕೆ ಅವರು ನಿಂತಿಲ್ಲ, ಇನ್ನೂ ಅನೇಕರ ಹತ್ರ ಮಾಡಿಸ್ತಾನೇ ಇದ್ದಾರೆ. ನಮ್ಮ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣಕ್ಕೆ 10,000 ರೂಗಳ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. ಪ್ರಕೃತ ಮಂಡಲೋತ್ಸವದಲ್ಲೂ ಕೂಡ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲಿಯೂ ಇವರು ರಾಯರ ಸೇವೆಯನ್ನು ಬಿಡ್ತಾ ಇಲ್ಲ. ಪ್ರತಿಯೊಂದರಲ್ಲೂ ಕೂಡ ನಾನೇ ಮುಂದೆ ಅಂತ ಅಷ್ಟು ತರಾತುರಿಯಲ್ಲಿ ರಾಯರ ಸೇವೆಯನ್ನು ಮಾಡ್ತಿದ್ದಾರೆ. ಇವರು ನೋಡಿ ನನಗೆ ಬಹಳ ಆಶ್ಚರ್ಯ ಆಗೋಗಿದೆ. ಅವರು ಮಾತ್ರ ಅಲ್ಲ, ಅವರ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಅವರ ಸಂಬಂಧಿಕರು ಎಲ್ಲರೂ ಕೂಡ ರಾಯರ ನಾಮಲೇಖನವನ್ನು ಇವರ ಪ್ರೇರಣೆಯಿಂದ ಮಾಡಿರುವಂಥದ್ದು ಬಹಳ ಆಶ್ಚರ್ಯವನ್ನು ಉಂಟು ಮಾಡುವಂತಹ ವಿಷಯ. ಇಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನ ಹೇಳಿದ್ದಾರೆ, ನೀವು ಇದನ್ನೆಲ್ಲ ಕೇಳಿಸ್ಕೊಳ್ಳಿ. ಇವರು ಹೇಳುವ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ, ಇದು ಒಂದೇ ಶ್ಲೋಕವನ್ನು ನಾನು ಪಠನ ಮಾಡಿ ನಮ್ಮ ತಾಯಿಗೆ ಯಾರೂ ಪರಿಹಾರ ಮಾಡದ ರೋಗವನ್ನು ಪರಿಹಾರ ಮಾಡಿದ್ದೀನಿ. ಅಂದರೆ ನಾನು ಮಾಡಿದ್ದೀನಿ ಅಂದರೆ ರಾಯರು ಮಾಡಿದ್ದಾರೆ ಅನ್ನುವಂತಹ ಒಂದು ಅಂಶವನ್ನು ಇವರಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೀವು ಆ ಅಂಶವನ್ನು ಗಮನಿಸಿ, ಅವ್ರು ಹೇಳುವ ಅಂಶವನ್ನು ಗಮನಿಸಿ, ಕರೆಕ್ಟಾಗಿ ಅದನ್ನು ಕೇಳಿಸ್ಕೊಳ್ಳಿ. ಆದ್ದರಿಂದ ನೀವು ಕೂಡ ಏನೇ ಸಮಸ್ಯೆ ಬಂದಾಗ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ. ಈ ಶ್ಲೋಕವನ್ನು ನೀವು ಕೂಡ ಹೇಳ್ಕೊಳ್ಳಿ. ನಾಮಸ್ಮರಣೆ ಇದು, ಬೇರೆ ಇನ್ನೇನೂ ಅಲ್ಲ. ನಾಮಲೇಖನ ನೀವು ಮಾಡ್ತಾ ಇದ್ದೀರಿ, ಹಾಗೆ ಇದು ಕೂಡ ಕೇವಲ ನಾಮಸ್ಮರಣೆ, ನನ್ನನ್ನು ಕಾಪಾಡುವಂಥ ಅರ್ಥದಿಂದ ಕೂಡಿದೆ ಇದು. ಈಗ ಪ್ರಕೃತ ಪುಣೆಯಿಂದ ಆನಂದ ಪಾಟೀಲ್ ಅವರು ಮಾತನಾಡ್ತಾರೆ, ಕೇಳೋಣ ಬನ್ನಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೇಶ್ವರಿ ಶಾಲಿನ ಆನಂದ ತೀರ್ಥ ಭಗವತ್ ಪಾದಾನ್ ವಂದೇ ನಿರಂತರಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹರಿ ಕುಲದೇವರು, ವಾಯುದೇವರು, ದೇವತೆಗಳು, ಗುರುಗಳು, ದಾಸವರ್ಣದು ಪೀಠಾಧಿಪತಿಗಳು ಎಲ್ಲರ ಅನುಗ್ರಹದಿಂದ, ಅದರಲ್ಲಿ ವಿಶೇಷವಾಗಿ ಶ್ರೀ ಸತ್ಯಾತ್ಮ ತೀರ್ಥರು ಮತ್ತು ಸುಬುಧೇಂದ್ರ ತೀರ್ಥರು ಅವರ ಆಶೀರ್ವಾದದಿಂದ ಮತ್ತು ವೆಂಕಟೇಶಾಚಾರ್ಯರ ಆಶೀರ್ವಾದದಿಂದ ನಾವು ಈ ರಾಘವೇಂದ್ರ ಸ್ವಾಮಿ ನಾಮಲೇಖವನ್ನು 1 ಲಕ್ಷ ನಾಮಲೇಖವನ್ನು ರಾಯರೇ ಒಳಗೆ ನಿಂತು ಮಾಡಿಸಿದ್ದಾರೆ. ನನ್ನ ತಿಳಿದ ಮಟ್ಟಿಗೆ ಸ್ವಲ್ಪ ಭಗವಂತನ ಮಹಿಮೆಯನ್ನು, ಭಗವಂತನ ಕಾರುಣ್ಯವನ್ನು ಮತ್ತು ರಾಯರ ನಮಗೆ ಮಾಡಿದ ಅನುಗ್ರಹವನ್ನು ನಾನು ಹೇಳಲು ಪ್ರಯತ್ನ ಮಾಡ್ತೇನೆ. ಭಗವಂತನ ಪ್ರೇರಣೆ, ಭಗವಂತನ ಅನುಗ್ರಹ ಅದು ಅದ್ಭುತವಾದದ್ದು. ಭಗವಂತ ಎಲ್ಲರಿಗೂ ಎಲ್ಲವನ್ನೂ ಕೊಡೋದಿಲ್ಲ. ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ತಿಳಿದುಕೊಂಡು ನಾವು ಸಂತೋಷಪಟ್ಟರೆ ಅದು ಒಂದು ಭಗವಂತನ ಆರಾಧನೆ ಆಗ್ತದೆ. ನಾವು ಏಕಾದಶಿ ದಿವಸ ಹೀಗೆ ಹೊರಗೆ ಹೊರಟಾಗ ಎಷ್ಟೋ ಮಂದಿ ಕ್ಯಾಂಟೀನಲ್ಲಿ ತಿಂತಿರ್ತಾರೆ, ಹೋಟೆಲ್ನಲ್ಲಿ ತಿಂತಿರ್ತಾರೆ. ಅದೆಲ್ಲ ನೋಡಿದರೆ ನಮ್ಗೆ ಅನಿಸ್ತದೆ, ಭಗವಂತ ನಮ್ಗೆ ಎಲ್ಲಿಟ್ಟಿದ್ದಾನೆ, ಯಾವ ಭಾಗ್ಯವನ್ನು ಕೊಟ್ಟಿದ್ದಾನೆ ಅಂತ ತಿಳಿದುಕೊಂಡ್ರೆ ಭಗವಂತನಲ್ಲಿ ಭಕ್ತಿ ಬರ್ತದೆ, ವಿಶ್ವಾಸ ಜಾಸ್ತಿ ಆಗುತ್ತೆ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಕ್ಷಣ ಕ್ಷಣಕ್ಕೂ ನಾವು 10 ಜನ್ಮಕ್ಕೆ ಬೇಕಾಗುವಷ್ಟು ಪಾಪಗಳನ್ನು ಮಾಡ್ತೀವಿ. ಆದರೂ ಭಗವಂತ ನಮ್ಮಂಥವ್ರ ಕಡೆಯಿಂದ ಏಕಾದಶಿ ವೃತವನ್ನು, ಚಾತುರ್ಮಾಸ ವೃತವನ್ನು ಮತ್ತು ರಾಯರ ನಾಮಲೇಖವನ್ನು ಮಾಡಿಸ್ತಾನೆ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಇದು ಭಗವಂತನ ಕಾರುಣ್ಯ. ಮತ್ತು ಊಟ, ತಿಂಡಿ, ಕಾಫಿ ಮತ್ತು ಶಾಲು ಇದು ಭಗವಂತನ ಅನುಗ್ರಹ ಇಲ್ಲ. ಏಕಾದಶಿ ದಿವಸ ಅದರ ಮೇಲಿನ ವ್ಯಾಮೋಹನ ಬಿಡಿಸ್ತಾನಲ್ಲ, ಅದು ಒಂದು ದೊಡ್ಡ ಅನುಗ್ರಹ. ಎರಡನೇದು ಭಗವಂತನ ಮಹಿಮೆ. ಮೊನ್ನೆ ಸತ್ಯಾತ್ಮ ತೀರ್ಥರು ಚಾತುರ್ಮಾಸದಲ್ಲಿ ಹೇಳಿದ್ದ ಒಂದಷ್ಟು ಅಂಶಗಳನ್ನು ನಾನು ಹೇಳಲು ಪ್ರಯತ್ನ ಮಾಡ್ತೇನೆ. ಭಗವಂತನ ಅಚಿಂತ್ಯವಾದ ಅದ್ಭುತವಾದ ಮಹಿಮೆಯನ್ನು ಭಾಗವತದಲ್ಲಿ ಹೇಳಿದ್ದಾರೆ. ಭಾಗವತದಲ್ಲಿ ಹೇಳಿದ ಮಹಿಮೆಯನ್ನು ತಿಳಿದುಕೊಳ್ಳುವ ಯೋಗ್ಯತೆ ನಮ್ಮದಲ್ಲ. ಭಗವಂತ ಅನಂತ ಕಲ್ಯಾಣ ಗುಣಪೂರ್ಣ, ಸ್ವತಃ ಭಗವಂತನೇ ಹೇಳಿದ್ದಾನೆ, ನಾನು ಅನಂತ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ. ಏನು ಭಗವಂತ ಅನಂತನಾಗಿದ್ದಾನೆ? ದೇವರು ಏನು ಅನಂತನಾಗಿದ್ದಾನೆ? ಭಗವಂತನಿಗೆ ಅನಂತ ಜ್ಞಾನ ಇದೆ, ಅನಂತ ಕಾರುಣ್ಯ ಇದೆ, ಅನಂತ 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 ಆನಂದ ಇದೆ. ಅನಾದಿ ಕಾಲದಿಂದ ಅನಂತ ಕಾಲದಲ್ಲಿ ಭಗವಂತ ಇದ್ದಾನೆ, ಅನಂತ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ. ಅದಕ್ಕೆ ನಮ್ಮ ಶ್ರೀಮದ್ ಆಚಾರ್ಯ ಹೇಳ್ತಾರೆ, ಭಗವಂತನಿಗೆ ಅನಂತ ಜ್ಞಾನ ಇದೆ, ಅನಂತ ರೂಪಗಳಿವೆ, ಅನಂತ ಅವತಾರಗಳಿವೆ, ಅನಂತ ಕರುಣೆ ಇದೆ ಅಂತ ಹೇಳ್ತಾರೆ. ಭಗವಂತನಿಗೆ ಅನಂತ ಜ್ಞಾನ ಇದೆ ಅಂತ ಹೇಗೆ ತಿಳ್ಕೊಂಡಪ್ಪ? ಅದಕ್ಕೆ ನಮ್ಮ ಶ್ರೀಮದ್ ಆಚಾರ್ಯರು ಒಂದು ಉದಾಹರಣೆ ಕೊಡ್ತಾರೆ. ನಾವು ಯಾವುದೇ ಒಂದು ವಸ್ತು ತಯಾರು ಮಾಡಬೇಕಾದ್ರೆ ಅದರ ಬಗ್ಗೆ ನಮಗೆ ಪರಿಜ್ಞಾನ ಬೇಕು. ಅಂದರೆ ಉದಾಹರಣೆಗಾಗಿ ಈ ಮಣ್ಣಿನ ಮಡಿಕೆ ಮಾಡಬೇಕಾದ್ರೆ ಆ ಮಣ್ಣಿನ ಮಡಿಕೆ ನಮಗೆ ಮಣ್ಣು ಗುರುತಿರ್ಬೇಕು, ನೀರು ಗುರುತಿರ್ಬೇಕು, ಮತ್ತು ಅದನ್ನು ಹ್ಯಾಗೆ ಕಲಿಸ್ಬೇಕು, ಅದನ್ನು ಹ್ಯಾಗೆ ತಿರುಗಿಸ್ಬೇಕು, ಅದನ್ನು ಮಡಿಕೆ ಆದಮೇಲೆ ಮಡಿಕೆ, ಇಷ್ಟೆಲ್ಲ ವಸ್ತುಗಳು ರೆಡಿ ಇವೆ. ಆದರೆ ನಮ್ಮ ಭಗವಂತನಿಗೆ ಯಾವುದೂ ರೆಡಿ ಇಲ್ಲ. ಮಣ್ಣನ್ನು ಸೃಷ್ಟಿ ಮಾಡ್ಬೇಕು, ನೀರನ್ನು ಸೃಷ್ಟಿ ಮಾಡ್ಬೇಕು, ಮಣ್ಣಿನಲ್ಲಿರೋ ಕಣಗಳನ್ನು ಸೃಷ್ಟಿ ಮಾಡ್ಬೇಕು, ನೀರಿನ ಕಣಗಳನ್ನು ಸೃಷ್ಟಿ ಮಾಡಬೇಕು. ಇಷ್ಟು ಕುಂಬಾರನಿಗೆ 10 ಜ್ಞಾನ ಇದ್ದರೆ ಭಗವಂತನ ಇದರ ಹಿಂದೆ ಅನಂತ ಜ್ಞಾನ ಇದೆ. ಈ ಮಡಿಕೆ ಆದ ಮೇಲೆ ತಯಾರಾದ ಮೇಲೆ ಅದನ್ನು ಯಾರು ಬಳಸ್ತಾರೆ, ಎಷ್ಟು ದಿವಸ ಬಳಸ್ತಾರೆ, ಅದರಲ್ಲಿ ನೀರು ಹಾಕ್ತಾರ, ಮೊಸರು ಹಾಕ್ತಾರ, ಹಾಲು ಹಾಕ್ತಾರ, ಎಲ್ಲವೂ ಭಗವಂತನಿಗೆ ಗುರುತು. ಇಷ್ಟೆಲ್ಲ ಭಗವಂತ ಮಾಡ್ತಾನೆ. ಇದರಿಂದ ಏನಾದರೂ ಅವನಿಗೆ ಲಾಭ ಇದೆನಾ? ಏನೂ ಲಾಭ ಇಲ್ಲ. ಎತ್ರೆತ್ರಿ ಸರ್ಗೋಮೃಷ ಅಂತ ಭಾಗವತದಲ್ಲಿ ಹೇಳ್ತಾರೆ. ಅವನು ಕೇವಲ ಕೇವಲ ಜೀವರ ಮೇಲೆ ಕಾರುಣ್ಯ ಸಲುವಾಗಿ ಇಷ್ಟೆಲ್ಲ ಮಾಡ್ತಾನೆ ಅಂತ ಹೇಳ್ತಾರೆ. ಇನ್ನು ರಾಯರ ನಮಗೆ ಅನುಗ್ರಹ ಆಗಿದ್ದು ಒಂದೆರಡು ಉದಾಹರಣೆಗಳನ್ನು ಹೇಳ್ತೀವಿ. ಅನಂತ ಅನಂತ ರಾಯರು ನಮಗೆ ಅನುಗ್ರಹ ಮಾಡಿದ್ದಾರೆ. ಮೊದಲು ನಮ್ಮ ತಾಯಿಯವರಿಗೆ ಫೀಡ್ಸ್ ಬಂದಾಗ ನಾವು ಏನು ಮಾಡೋದಿಲ್ಲ, ಎರಡೇ ಸ್ತೋತ್ರ ಹೇಳ್ತೇವೆ. ಒಂದು ವಾದಿರಾಜ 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 ಪಾಹಿಮಾಂ, ವಾದಿರಾಜ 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 ರಕ್ಷಮಾಂ. ಆಮೇಲೆ ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ ಅಂಥೇಳಿ ನಾವು ಆ ಮೃತ್ತಿಕೆಯನ್ನು ಕೊಟ್ಟು ತಲೆ ಮೇಲೆ ಮಂತ್ರಾಕ್ಷತೆ ಹಾಕ್ತೀವಿ. ಇಷ್ಟು ಹಾಕಿದ್ದಕ್ಕೆ ಒಂದು 10-15 ನಿಮಿಷದಲ್ಲಿ ಮತ್ತು ಅವರೆಲ್ಲ ಮೊದಲಿನ ಹಾಗೆ ಆಗ್ತಾರೆ. ಇದು ಕೇವಲ ಕೇವಲ ನಮ್ಮ ವಾದಿರಾಜ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ಅವರಂತರ್ಯಾಮಿಯಾದ ವಾಯುದೇವರು, ಭಗವಂತ ಅವರ ಅನುಗ್ರಹ. ಎರಡನೇದು, ನಾವು ಈ ನಾಮಲೇಖವನ್ನು ಶುರು ಮಾಡಿದ ಮೇಲೆ ನಮಗೆ ಮತ್ತು ನಮ್ಮ ಮನೆಯವರಿಗೆ ರಾಘವೇಂದ್ರ ಸ್ವಾಮಿಗಳ ಚಿಕ್ಕ ಗ್ರಂಥ ಪ್ರಾರ್ಥ ಸಂಕಲ್ಪ ಗದ್ಯ ಮತ್ತು ಸರ್ವ ಸಮರ್ಪಣ ಗದ್ಯವನ್ನು ನಮಗೆ ಪಾರಾಯಣ ಮಾಡಲಿಕ್ಕೆ ಅನುಗ್ರಹ ಮಾಡಿದ್ದಾರೆ. ದಿನನಿತ್ಯ ನಾವು ಮುಂಜಾನೆ ಪ್ರಾತಃ ಸಂಕಲ್ಪ ಗದ್ಯ, ಸಂಜೆ ಸರ್ವ ಸಮರ್ಪಣೆ ಗದ್ಯವನ್ನು ಅವರೇ ಒಳಗೆ ನಿಂತುಕೊಂಡು ಹೇಳಿಸ್ತಾರೆ. ಇದೆಲ್ಲ ರಾಯರ ಕರುಣೆ. ಅವರ ಬಗ್ಗೆ ಹೇಳಿದ್ರು ಎಷ್ಟು ಹೇಳಿದ್ರು ಕಡಿಮೆ ಇದೆ. ಅದಕ್ಕೆ ನಾವು ರಾಯರದು ಇನ್ನೊಂದು ಒಂದು ಕಡೆ ಪ್ರವಚನ ಹೇಳಿದ್ದಾರೆ. ರಾಯರನ್ನು ನಾವು ಭಗವಂತನನ್ನು ಚೆನ್ನಾಗಿ ತಿಳಿದುಕೊಂಡವರು ಅಂಥೇಳಿ ಉಪವಾಸ ಮಾಡ್ಬೇಕಂತೆ. ಅಂದ್ರೆ ಅವರಿಗೆ ನಾವು ಕೇಳೋದಷ್ಟೇ, ನೀವು ಭಗವಂತನ ಚೆನ್ನಾಗಿ ತಿಳ್ಕೊಂಡು ನಮ್ಮ ನಮ್ಮ ಯೋಗ್ಯತೆ ಅನುಸಾರವಾಗಿ ನಮಗೂ ಅದರ ಬಗ್ಗೆ ಅನುಗ್ರಹ ಮಾಡಿರಿ ಭಗವಂತನ ಬಗ್ಗೆ ಅಂಥೇಳಿ. ಎರಡನೇದು ರಾಯರ ಬಗ್ಗೆ ಹೇಳ್ತಾರೆ. ರಾಯರು ಜಯತೀರ್ಥರ ಗ್ರಂಥಗಳನ್ನ ಭಾವವನ್ನು ತಿಳಿತಾರೆ ಮತ್ತು ಶ್ರೀಮದಾನಂದ ತೀರ್ಥ ಭಗವತ್ಪಾದ ಅಭಿಪ್ರಾಯ ಅಂತ ಹೇಳ್ತಾರೆ ಮತ್ತು ಭಗವಂತನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿತಾರೆ. ಇಷ್ಟು ಹೇಳಿ ನನಗೆ ಬಹಳ ರಾಯರು ಅನುಗ್ರಹ ಮಾಡಿದ್ದಾರೆ. ಇನ್ನು ಮುಂದೆ ನನಗೂ ಅವರು 10 ಲಕ್ಷ ನಾಮ ಲೇಖನವನ್ನು ಬರೆಯಲು ನಮಗೆ ಅನುಗ್ರಹ ಮಾಡಲಿ ಅಂತೇಳಿ. ಇದರಲ್ಲಿ ವೆಂಕಟೇಶಾಚಾರ್ಯರು ನಮಗೆ ಬಹಳಷ್ಟು ಮಾರ್ಗದರ್ಶನ ಮಾಡಿದ್ದಾರೆ. ಅವರು ರಾಘವೇಂದ್ರ ಸ್ವಾಮಿಗಳು ಪ್ರಾಪ್ತ ಸಂಕಲ್ಪದಲ್ಲಿ ಹೇಳುವಂತೆ ಕರಿಷ್ಯೆ ಕಾರಿಷ್ಯೆ ಎಲ್ಲರ ಕಡೆಯಿಂದ ಅವರಲ್ಲಿ ರಾಯರು ನಿಂತುಕೊಂಡು ಎಲ್ಲ ಊರಿನ ಜನರು ರಾಯರ ಭಕ್ತರಿಂದ ಆ ನಾಮಲೇಖವನ್ನು ಮಾಡಿಸ್ತಾರೆ. ಹರೇ ನಮಃ. ಮಧ್ವೇಶಾರ್ಪಣಮಸ್ತು. ಶ್ರೀಕೃಷ್ಣ ಅರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿಸಿಕೊಂಡಂತೆ ಶ್ರೀಯುತ ರಾಯರ ಪರಮಭಕ್ತರಾದ ಆನಂದ ಪಾಟೀಲ್ ಇವರು ಉತ್ತಮವಾದ ಅನುಭವವನ್ನು ಹೊಂದಿದ್ದಾರೆ ಹಾಗೂ ತಮ್ಮ ಏನೇ ಸಮಸ್ಯೆ ಬಂದರೂ ಅವರು ರಾಯರನ್ನೇ ಶರಣಾಗತರಾಗ್ತಾರೆ, ರಾಯರಿಂದಲೇ ಅವರು ಪರಿಹಾರವನ್ನು ಕೂಡ ಮಾಡಿಕೊಳ್ತಾರೆ. ಇಂಥ ದೀಕ್ಷೆಯನ್ನು ಹೊಂದಿರುವಂತಹ ಆನಂದ ಪಾಟೀಲ್ ಇವರಿಗೆ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಇವರಿಗೆ ಪ್ರಶಸ್ತಿಯನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ. ಇದು ಕೇವಲ ಗುರುರಾಯರ ಅನುಗ್ರಹದ ಒಂದು ಸಂಕೇತ. ಇವರಿಗೂ ಇವರ ಕುಟುಂಬಕ್ಕೂ ಪರಿಪೂರ್ಣವಾಗಿ ಗುರುರಾಯರು ಅನುಗ್ರಹವನ್ನು ಮಾಡ್ತಲೇ ಇದ್ದಾರೆ, ಮುಂದೂ ಕೂಡ ಮಾಡ್ತಾರೆ. ಇವರಿಗೆ ಹಿತೋಪ್ಯತಿಶಯವಾಗಿ ಜ್ಞಾನ ಭಕ್ತಿಯ ವೈರಾಗ್ಯಗಳ ಸಿದ್ಧಿಯ ಜೊತೆಯಲ್ಲಿ ಜನ್ಮವು ಸಾರ್ಥಕವಾಗಲಿ, ಗುರುರಾಯರ ಅನುಗ್ರಹವು ಪೂರ್ಣವಾಗಿ ಒದಗಿ ಬರಲಿ ಎಂಬುದಾಗಿ ಹೇಳ್ತಾ, ನೀವೆಲ್ಲರೂ ಕೂಡ ರಾಯರ ಯಥಾರ್ಥವಾದ ಸೇವೆಯನ್ನು ಮಾಡಿ, ತಪ್ಪು ತಪ್ಪು ಸೇವೆಯನ್ನು ಮಾಡಬೇಡಿ, ಸರಿಯಾದ ರೀತಿಯಲ್ಲಿ ತಿಳಿದು ಸೇವೆಯನ್ನು ಮಾಡಿ. ತಿಳಿಯದೆ ಏನೇನೋ ವಿಚಾರ, ಅಜ್ಞಾನದ ವಿಚಾರಗಳನ್ನು ತಿಳಿದುಕೊಂಡು ಹಾಗೆ ಸೇವೆ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಖಂಡಿತ ಮೂರು ಕಾಲಗಳಲ್ಲಿಯೂ ರಾಯರು ಅನುಗ್ರಹವನ್ನು ಮಾಡ್ತಾರೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಇದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.